ಸರ್, ಈಗ ಇದು ಸ್ಕ್ರೀನ್ ಏನು ಇಟ್ಟಿದ್ದೀರಾ U P V C, so ಏನೆಲ್ಲ ಯೂಸ್ ಆಗುತ್ತೆ ಅಂತ, ಎದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ?
ಸರ್, ಇದು ಮಳೆಗೂ ಆಗುತ್ತೆ, ಬಿಸಿಲಿಗೂ ಆಗುತ್ತೆ, ಬಾಗಿಲು ಡೋರು ನಿಮ್ಮ ಸೇಫ್ಟಿ ಆಗಿರುತ್ತೆ. ಎಷ್ಟೇ ಬಿಸಿಲೋದ್ರೂ ಕಲರ್ ಶೇಡ್ ಆಗಲ್ಲ, ಶೈನಿಂಗ್ ಏನೂ ಆಗಲ್ಲ, ಸೇಫ್ಟಿ ಆಗಿರುತ್ತೆ ಸರ್.
ದಾರ ಕೆಳಗಡೆ ಇದ್ರೆ ಅಸಹ್ಯ ಕಾಣುತ್ತಲ್ಲ, ಆ ಥರ ನೋಡಿ, ಥರ ಎಷ್ಟು ಬೇಕಲ್ಲ ಹಾಕಾಗಿ.
ನಾಲ್ಕು ಕಲರ್ಸ್ ಬರುತ್ತೆ. ವಾಷಬಲ್ ಸರ್ ಇದು?
ಹೌದು ಸರ್, ವಾಷಬಲ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ವಾಷಬಲು. ಫಿಫ್ಟೀನ್ ಡೇಸ್ಗೆ ಒಂದ್ಸತಿ ವಾಶ್ ಮಾಡಿ ನೀರು ಹಾಕ್ತಾ ಇರ್ಬೇಕು ಸರ್. ನೀರು ಹಾಕ್ತಾ ಇದ್ರೆ ಮೈಂಟೆನೆನ್ಸ್ ಮಾಡ್ತಾಯಿದ್ರೆ ಕಡಿಮೆ ಅಂದರೆ ಏಳು ವರ್ಷ ಎಂಟು ವರ್ಷ ಬಾಳಿಕೆ ಬರುತ್ತೆ
ಯಾವ ರೀತಿ ಕ್ವಾಲಿಟಿ ಇದೆ ನೋಡೋಣ ಬನ್ನಿ. ನೋಡಿ, ತುಂಬ ಕ್ವಾಲಿಟಿಗಿದೆ ಸರ್. ಏನು ಸರ್ ಇದು, ಯಾವ ಬಳಸಿರೋದು?
sir. U P V C material ಅಂದ್ಬಿಟ್ಟು ಸರ್ ಇದು
Okay, U P S C material. ಒಂದು ಒಂದು ವರ್ಷ ವ್ಯಾರಂಟಿ ಇರುತ್ತೆ.
ಒಂದೂವರೆ ವರ್ಷ ಎರಡು ವರ್ಷ ಆದ್ರೂ ವ್ಯಾರಂಟಿ ಕೊಡ್ತೀವಿ ಸರ್. ಏನೇ ಆದ್ರೂ ನಾವು ಬಂದು ರಿಪೇರಿ ಮಾಡ್ಕೊಡ್ತೀವಿ.
ಇಂಥವ್ರನ್ನ ನಾವು ಸಪೋರ್ಟ್ ಮಾಡೋಣ. ಯಾಕೆ ಅಂದರೆ ನೋಡಿ, ಇಲ್ಲಿ ಆರಾಮಾಗಿ ಇವ್ರ ನಂಬರು ಕೆಳಗಡೆ ಹಾಕಿರ್ತೀನಿ, ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಗೆ ಬಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಇದನ್ನು ಸ್ಕ್ರೀನ್ನ ಹಾಕ್ಕೊಡ್ತಾರೆ. ತುಂಬ ಸೇಫ್ಟಿ ಅಂತಲೇ ಹೇಳ್ಬೋದು, ಬಿಸಿಲಿರಲಿ ಮಳೆ ಇರಲಿ. ಓಕೆ ವೀಕ್ಷಕರೇ, ನೋಡಿ, ನಿಮಗೆ ಇಲ್ಲೊಂದು ಅಮೌಂಟ್ ಹೇಳಿ ಅಲ್ಲಿ ಬಂದಮೇಲೆ ಒಂದು ಬೇರೆ ಅಮೌಂಟ್ ತೊಗೊಳ್ಳಲ್ಲ. ಟೋಟಲಿ ಫಿಕ್ಸ್ ಆದಮೇಲೆ ನಿಮ್ಮ ಮನೆದೆಲ್ಲ ಟೋಟಲ್ ಕ್ಲಿಯರ್ ಆದಮೇಲೆ ಅಮೌಂಟ್ನ ಪೇ ಮಾಡೋದಲ್ಲ ಸರ್?
ಹೌದು ಸರ್. ಸರ್, ಕಾಮಾಕ್ಷಿ ಪಾಳ್ಯದಲ್ಲಿದೆ, ಬೆಂಗಳೂರು ಕಾಮಾಕ್ಷಿ ಪಾಳ್ಯ ಒಂದು, Tumakuru Kyathsandra ಹತ್ರ ಇದೆ, ಎರಡು ಎರಡು ಜಾರೆಲ್ಲ ಗೋಡನ್ ಇದೆ.
Kamakshi Palya, Bengaluru. Okay, Tumakuru Kyathsandra. ಓಕೆ,
ನೀವು ಎಲ್ಲೇ ಫೋನ್ ಮಾಡೋಣ, ನಾವು ಟು ಒಂದು ಒನ್ ಡೇ ಇಲ್ಲ ಟೂ ಡೇಸ್ ಬಂದು ಮಾಡ್ಕೊಡ್ತೀವಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa T ವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ಹಾಗೆ ಹೋಗ್ತಾ ಇದ್ವಿ ಚಾಮರಾಜಪೇಟೆ ಕಡೆ. ಇಲ್ಲಿ ಹಾಗೆ ನೋಡ್ತಾ ಇರುವಾಗ ಯು ಪಿ ವಿ ಸಿ ಸ್ಕ್ರೀನ್ಸ್ನ ಇಟ್ಟಿದ್ರು. ಅಂದರೆ ಇದರಿಂದ ಏನೆಲ್ಲ ಅಡ್ವಾಂಟೇಜ್ ಆಗುತ್ತೆ, ಇದರಿಂದ ಯಾಕೆಲ್ಲ ಇದೆಲ್ಲ ಹಾಕೋಬೇಕು ನೋಡೋಣ ಬನ್ನಿ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ ಸರ್.
ಸರ್
ಸರ್ ನೋಡಿದ್ವಿ, ಹಾಗೆ ಒಂದು ಇಂಟರ್ವ್ಯೂ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ ಸರ್. ಸರ್ ಈಗ ಇದು ಸ್ಕ್ರೀನ್ ಏನು ಇಟ್ಟಿದ್ದೀರಾ U P V C, so ಏನೆಲ್ಲ ಯೂಸ್ ಆಗುತ್ತೆ ಅಂತ, ಎದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ?
ಹೌದು ಸರ್, ಇದು ಮಳೆಗೂ ಆಗುತ್ತೆ, ಬಿಸಿಲಿಗೂ ಆಗುತ್ತೆ, ಬಾಗಿಲು ಡೋರು ನಿಮ್ಮ ಸೇಫ್ಟಿ ಆಗಿರುತ್ತೆ. ಎಷ್ಟೇ ಬಿಸಿಲೋದ್ರೂ ಕಲರ್ ಶೇಡ್ ಆಗಲ್ಲ, ಶೈನಿಂಗ್ ಏನೂ ಆಗಲ್ಲ, ಸೇಫ್ಟಿ ಆಗಿರುತ್ತೆ ಸರ್.
ಸೇಫ್ಟಿ ಆಗಿರುತ್ತೆ ಸರ್. ಓಕೆ, ಎಷ್ಟು ಥರದ ಸ್ಕ್ರೀನ್ಸ್ಗಳಿದೆ ಸರ್ ನಿಮ್ಮ ಹತ್ರ?
ಸರ್ ಒಂದೇ ಸರ್, ಟೆನ್ ಎಮ್ ಎಮ್ ಬರುತ್ತೆ, ಫೋರ್ ಕಲರ್ಸ್ ಬರುತ್ತೆ, ಒಂದು ಎರಡು ಮೂರು ನಾಲ್ಕು ಕಲರ್ ಬರುತ್ತೆ.
ತೋರಿಸಿ. ನಾಲ್ಕು ಕಲರ್ಸ್ ಬರುತ್ತೆ. ವಾಷಬಲ್ಲ ಸರ್ ಇದು?
ಹೌದು ಸರ್, ವಾಷಬಲ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ವಾಷಬಲು. ಫಿಫ್ಟೀನ್ ಡೇಸ್ಗೆ ಒಂದ್ಸತಿ ವಾಶ್ ಮಾಡಿ ನೀರು ಹಾಕ್ತಾ ಇರ್ಬೇಕು ಸರ್. ನೀರು ಹಾಕ್ತಾ ಇದ್ರೆ ಮೈಂಟೆನೆನ್ಸ್ ಮಾಡ್ತಾಯಿದ್ರೆ ಕಡಿಮೆ ಅಂದರೆ ಏಳು ವರ್ಷ ಎಂಟು ವರ್ಷ ಬಾಳಿಕೆ ಬರುತ್ತೆ ಸರ್.
ಓಕೆ ಸರ್, ನೀವು ಮೂಲತಃ ಎಲ್ಲಿಯವರು ಸರ್?
ಸರ್, ನಾವು ಬೆಂಗಳೂರಿನವರು ಸರ್.
ಬೆಂಗಳೂರಿನವರೇ. ಸೊ ಸುತ್ತಮುತ್ತ ಎಲ್ಲೆಲ್ಲಿ ವರ್ಕ್ ಮಾಡ್ತೀರಾ ಅಂತ?
ಸರ್, ಬೆಂಗಳೂರಿಂದ ಇನ್ನೂರು ಕಿಲೋಮೀಟ್ರಲ್ಲಿ ಎಲ್ಲೇ ಆರ್ಡ್ರ್ ಬಂದೇನೋ, ಇವತ್ತು ಆರ್ಡ್ರ್ ಬಂದರೆ ನಾಳೆ ಒಂದೇ ದಿನದಲ್ಲಿ ನಾವೇ ಹಾಕ್ಕೊಡ್ತೀವಿ ಸರ್.
ಓಕೆ, ನೋಡಿ ವೀಕ್ಷಕರೇ, ಬೇಕು ಅಂದರೆ ಸ್ಕ್ರೀನ್ ನೋಡಿ, ನಾಲ್ಕು ಥರ ಕಲರ್ಸ್ ಇರುತ್ತೆ, ಆಮೇಲೆ ವಾಷಬಲ್ ಇರುತ್ತೆ. ಸರ್ ಗ್ಯಾರಂಟಿ ವ್ಯಾರಂಟಿ ಏನಾರು ಇರುತ್ತಾ?
ಸರ್, ಟೂ ಇಯರ್ಸ್ ನಾವು ಏನೇ ಆದ್ರೂ ನಾವು ವ್ಯಾರಂಟಿ ಕೊಡ್ತೀವಿ ಸರ್. ಏನೇ ಪ್ರಾಬ್ಲಮ್ ಏನೇ ಪ್ರಾಬ್ಲಮ್ ಬಂದ್ರೂ ಇವತ್ತು ಫೋನ್ ಮಾಡಿದ್ರೆ ಒಂದು ಟೂ ತ್ರೀ ಡೇಸಲ್ಲಿ ಬಂದು ನಾವು ಮಾಡ್ಕೊಡ್ತೀವಿ ಸರ್.
ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಸೂಪರ್. ಓಕೆ, ಎಲ್ಲೆಲ್ಲಿ ಹಾಕೋಬೋದು ಸರ್ ಇದು?
ಸರ್, ಕಿಟಕಿಗೆ ಬಿಸಿಲು ಬಂದು ಮಳೆ ಮನೆ ಮುಂದೆ ಬಿಸಿಲಿಗೆ, ಕಿಟಕಿಗೆ, ಮನೆ ಮುಂದೆಗೆ, ಇದೆಲ್ಲ ಹಾಕ್ಕೋಬೋದು ಸರ್.
ಓಕೆ ವೀಕ್ಷಕರೇ ನೋಡಿ, ಒಂದು ಒಳ್ಳೆ ಯೂಸ್ಫುಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ದಯವಿಟ್ಟು ಇಂಥವ್ರನ್ನ ನಾವು ಸಪೋರ್ಟ್ ಮಾಡೋಣ. ಯಾಕೆ ಅಂದರೆ ನೋಡಿ, ಇಲ್ಲಿ ಆರಾಮಾಗಿ ಇವ್ರ ನಂಬರು ಕೆಳಗಡೆ ಹಾಕಿರ್ತೀನಿ, ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಗೆ ಬಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಇದನ್ನು ಸ್ಕ್ರೀನ್ನ ಹಾಕ್ಕೊಡ್ತಾರೆ. ತುಂಬ ಸೇಫ್ಟಿ ಅಂತಲೇ ಹೇಳ್ಬೋದು. ಬಿಸಿಲಿರಲಿ ಮಳೆ ಇರಲಿ ನಿಮಗೆ ಏನೋ. ಸರ್ ಒಂದ್ಸರಿ ಓಪನ್ ಮಾಡಿ ನೋಡ್ಬೋದು, ಯಾವ್ದಾರು ಒಂದು ತೋರಿಸ್ತೀರಾ?
ಹೌದು ಸರ್, ತೊಗೊಳ್ಳಿ ಸರ್. ನೋಡಿ
ಯಾವ ರೀತಿ ಕ್ವಾಲಿಟಿ ಇದೆ ನೋಡೋಣ ಬನ್ನಿ. ನೋಡಿ, ತುಂಬ ಕ್ವಾಲಿಟಿಗಿದೆ ಸರ್. ಏನು ಸರ್ ಇದು ಯಾವ?
sir, U P V C material ಅಂದ್ಬಿಟ್ಟು ಸರ್ ಇದು.
Okay, U P S C material. ಒಂದು ಒಂದು ವರ್ಷ ವ್ಯಾರಂಟಿ ಇರುತ್ತೆ,
ಒಂದೂವರೆ ವರ್ಷ ಎರಡು ವರ್ಷ ಆದ್ರೂ ವ್ಯಾರಂಟಿ ಕೊಡ್ತೀವಿ ಸರ್. ಏನೇ ಆದ್ರೂ ನಾವು ಬಂದು ರಿಪೇರಿ ಮಾಡಿಕೊಡ್ತೀವಿ, ಸರ್ವಿಸ್ ಕೊಡ್ತೀವಿ.
ಒಂದು ವರ್ಷ ಎರಡು ವರ್ಷ ವ್ಯಾರಂಟಿ ಇರುತ್ತೆ ಸರ್. ಓಕೆ ಸರ್, ಈಗ ಪೇಮೆಂಟ್ ವಿಚಾರಕ್ಕೆ ಬಂದಾಗ ಬೆಂಗಳೂರಲ್ಲಿ ಎಷ್ಟು ತೊಗೊತೀರಾ, ಔಟ್ ಆಫ್ ಬೆಂಗಳೂರು ಎಷ್ಟು ತೊಗೊತೀರಾ ಅಂತ?
ಮೇಡಮ್, ಬೆಂಗಳೂರಲ್ಲಿ ಹಂಡ್ರೆಡ್ ರುಪೀಸ್, ಔಟ್ ಆಫ್ ಆದ್ರೆ one ten rupees square feet house sir.
ಹಾಂ ಹಾಂ square ಫೀಟ್ಗೆ. Okay, ಬೆಂಗಳೂರವ್ರಿಗೆ ಸ್ಪೆಷಲಾಗಿ ನಿಮಗೆ ಲೋಕಲ್ ಬೆಂಗಳೂರು ಯಾವುದೇ ಮೂಲೆಯಲ್ಲಿರಲಿ ಬೆಂಗಳೂರು ನಿಮಗೆ ಒನ್ ಹಂಡ್ರೆಡ್ ರುಪೀಸ್ ಮಾಡ್ತಾರೆ ಸ್ಕ್ವೇರ್ ಫೀಟ್ಗೆ. ಔಟ್ ಆಫ್ ಬೆಂಗಳೂರು ಅಂದರೆ ಬೆಂಗಳೂರಿಂದ ಇನ್ನೂರು ಕಿಲೋಮೀಟರ್ ಆಗಿರ್ಬೋದು, ಮುನ್ನೂರು ಕಿಲೋಮೀಟರ್ ಆಗಿರ್ಬೋದು. ಅಂದರೆ ನಮ್ಮ ದಕ್ಷಿಣ ಕರ್ನಾಟಕ ಏನಿದೆ ಈ ಕಡೆ ಎಲ್ಲ ಹೋದರೆ ನಿಮಗೆ ಒನ್ ಟೆನ್ ಆಗುತ್ತೆ ಸ್ಕ್ವೇರ್ ಫೀಟ್ಗೆ. Super sir. ವೀಕ್ಷಕರೇ, ನಾನು ಹೇಳೋದೊಂದೇ, ಫುಟ್ಪಾತ್ ಏನು ಫುಟ್ಪಾತ್ ವ್ಯಾಪಾರಿಗಳಿರ್ತಾರೆ, ಅವ್ರನ್ನ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ನಮ್ಮ ಚಾನಲಿಂದ. ದಯವಿಟ್ಟು ಇವ್ರಿಗೆ ಒಳ್ಳೇದಾಗಲಿ ಅಂತಲೇ ಹೇಳ್ತೀನಿ ಸರ್. ಈಗ ನೀವು ಹೇಳಿದ್ರಿ ಯಾವ ರೀತಿಯೆಲ್ಲ ನಿಮ್ಮ ಪ್ರೊಸೆಸ್ ಇರುತ್ತೆ ಸರ್? ಇಂದ ಅಂದರೆ ಈಗ ಟ್ವೆಂಟಿ ಫೋರ್ ಅವರ್ಸಲ್ಲಿ ಮನೆಗೆ ಹೋಗಿ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ರಿ, ಅಂದರೆ ಯಾವ ರೀತಿ ಫಸ್ಟ್ ಫೋನಲ್ಲಿ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ತೀರಾ?
ಹೌದು ಸರ್. ಸರ್, ಫಸ್ಟ್ ಫೋನ್ ಮಾಡಿದ್ರೆ ಫಸ್ಟ್ ಮೆಜರ್ಮೆಂಟ್ ಕೇಳ್ಕೊತೀವಿ, ಅವ್ರದ್ದು ಹೈಟ್ ಎಷ್ಟಿದೆ, ವಿಡ್ತ್ ಎಷ್ಟಿದೆ ಅಂತ. ಅವಾಗ ಇಷ್ಟು ಅಮೌಂಟು ಅಂತ ಹೇಳ್ತೀವಿ. ಆ ಓಕೆ ಅಂದರೆ ನಾವು ಟ್ವೆಂಟಿ ಫೋರ್ ಇವತ್ತು ಫೋನ್ ಬಂದರೆ ನಾಳೆ ಇಲ್ಲ ನಾಳಿದ್ದು ಫಿಟ್ ಮಾಡಿಕೊಡ್ತೀವಿ ಸರ್.
ಓಕೆ ವೀಕ್ಷಕರೇ ನೋಡಿ, ನಿಮಗೆ ಇಲ್ಲೊಂದು ಅಮೌಂಟ್ ಹೇಳಿ ಅಲ್ಲಿ ಬಂದಮೇಲೆ ಒಂದು ಬೇರೆ ಅಮೌಂಟ್ ತೊಗೊಳ್ಳಲ್ಲ. ಟೋಟಲಿ ಫಿಕ್ಸ್ ಆದಮೇಲೆ ನಿಮ್ಮ ಮನೆದೆಲ್ಲ ಟೋಟಲ್ ಕ್ಲಿಯರ್ ಆದಮೇಲೆ ಅಮೌಂಟ್ನ ಪೇ ಮಾಡೋದಲ್ಲ ಸರ್?
ಹೌದು ಸರ್.
ಸರ್ ಟೋಟಲ್ ಟೆಕ್ನಿಷಿಯನ್ ಅಂದರೆ ಟೀಮೇ ಹೋಗುತ್ತಾ ಸರ್ ನಿಮ್ಮದು? ಬನ್ನಿ, ಇಲ್ಲಿ ಗಾಡಿ ಬೇರೆ ನಿಲ್ಸಿದ್ರೆ ಬನ್ನಿ ಸರ್.
ಹೌದು ಸರ್, ಟೀಮ್
ನೋಡಿ, ಫುಲ್ಲು ಸ್ಟಾಕ್ಸ್ ಇರುತ್ತೆ ಇವ್ರ ಹತ್ರ, ವಿತ್ತು ಅವ್ರದೆಲ್ಲ ಮಷಿನ್ಸ್ ಎಲ್ಲ ಇರುತ್ತೆ ಸರ್. ಡ್ರಿಲ್ ಎಲ್ಲ ಮಾಡ್ತೀರಾ ಸರ್? ಓಕೆ ನೋಡಿ ಗಾಡಿ, ಹಾಂ ಹಾಂ ಹಾಂ
ಸರ್, ಡ್ರಿಲ್ಲಿಂಗ್ ಎಲ್ಲ ಇರುತ್ತೆ ಸರ್, ಡ್ರಿಲ್ಲಿಂಗು ಎಲ್ಲ ಇರುತ್ತೆ ಸರ್.
ವಿತ್ ಟೆಕ್ನಿಷಿಯನ್ಸ್ಗೆ ಸಾಥ್ ಅವರು ಗಾಡಿಯಲ್ಲಿ ಮೂವ್ ಆಗ್ತಾರೆ. ಅಂದರೆ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಬಂದು ಮಾಡ್ತಾರೆ ನಿಮಗೆ, ದಕ್ಷಿಣ ಕರ್ನಾಟಕ ಮಾತ್ರ. ವೀಕ್ಷಕರೇ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇವ್ರ ನಂಬರ್ ಕೆಳಗಡೆ ಹಾಕಿರ್ತೀವಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇಂಥವ್ರನ್ನ ಬೆಳೆಸಬೇಕು ಅನ್ನೋದೇ ನಮ್ಮ ಉದ್ದೇಶ. ಇನ್ಮೇಲೆ ಪ್ರತಿಯೊಂದು ವಿಡಿಯೋಗಳನ್ನು ಈ ಥರ ಬರ್ತವೆ, ದಯವಿಟ್ಟು ಇಂಥವ್ರನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ವೀಕ್ಷಕರೇ, ನಿಮಗೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಶೇರು ಕೆಲವೊಂದಿಷ್ಟು ಜನರ ಲೈಫ್ ಆಗುತ್ತೆ. ಜೊತೆಗೆ ಇದು ನಿಮ್ಮ ಮನೆಗೂ ಕೂಡ ಸೇಫ್ ಅಂತಲೇ ಹೇಳ್ಬೋದು, ಬಿಸಿಲಿಗೆ ಮತ್ತು ಮಳೆಗೆ, ಗಾಳಿಗೂ ಕೂಡ ಅಲ್ವಾ ಸರ್?
ಹೌದು ಸರ್, ಗಾಡಿಗೂ ಆಯ್ತು
ಓಕೆ ಸರ್, ಈಗ ಫಿಕ್ಸಿಂಗ್ ಟೈಮ್ ಎಷ್ಟು ಅಂತೀರಾ ಸರ್ ಟೈಮಿಂಗು?
ಸರ್. ಅದು ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಅವರಲ್ಲಿ ನಾವು ಮಾಡ್ಕೊಡ್ತೀವಿ.
ಟೂ ಅವರ್ಸ್ ತ್ರೀ ಅವರ್ಸಲ್ಲಿ ನಿಮಗೆ ಕಂಪ್ಲೀಟಾಗಿ ಕೆಲಸನ ಮುಗಿಸ್ಕೊಡ್ತಾರೆ.
ಅಲ್ಲೇ ಬಂದು ಮೆಜರ್ಮೆಂಟ್ ಮಾಡ್ತೀವಿ ಸರ್. ಮೆಜರ್ಮೆಂಟ್ ಮಾಡಿ ಅಲ್ಲೇ ಬಂದು ನಾವು ಫಿಟ್ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಈಗ ವ್ಯಾರಂಟಿ ಒಂದೂವರೆ ವರ್ಷದಿಂದ ಎರಡು ವರ್ಷ ಕೊಡ್ತೀನಿ ಅಂತ ಹೇಳಿದ್ರಿ ಸರ್. ಸರ್ ಯಾವ ರೀತಿ ಸರ್ ಈಗ ಇದನ್ನು ನಂಬಿ ಹಾಕೋಬೋದಾ, ಅಂದರೆ ಬಂದು ಸರ್ವಿಸ್ ಕೊಡ್ತೀರಾ ಅಂತ?
ಸರ್, ಹಂಡ್ರೆಡ್ ಪರ್ಸೆಂಟ್ ಬಂದು ಕೊಡ್ತೀವಿ ಸರ್. ಬಟ್ ಇವತ್ತು ಫೋನ್ ಮಾಡಿದ್ರೆ ಅದೇ ರೂಟಲ್ಲಿ ಗಾಡಿ ಬರ್ತಾ ಇರುತ್ತೆ.
ಓಕೆ, ಹಾಂ
ನಂದೆಲ್ಲ ಒಟ್ಟು ಮೂರು ಗಾಡಿ ಬರುತ್ತೆ ನಮ್ಮದು ಇರುತ್ತೆ.
ಹ್ಞೂ ಹ್ಞೂ
ಯಾರು ಬಂದು ನಾವು ಸರ್ವಿಸ್ ಮಾಡ್ಕೊಡ್ತೀವಿ.
ಸರ್ವಿಸ್ ಪಕ್ಕ ಇರುತ್ತೆ.
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ ಸರ್.
ಓಕೆ,
ಮೇಜರ್ ಪ್ರಾಬ್ಲಮ್ ಯಾವುದು ಬರಲ್ಲ ಸರ್. ಮಕ್ಕಳು ದಾರ ಗಿರ ಸುತ್ಕೊಂಡಿರ್ಬೋದು, ದಾರ ಗಿರ ಲಾಕ್ ಆಗಿರೋದು ಅಷ್ಟೇ, ಇನ್ನೇನು ಅವಶ್ಯಕತೆ ಇರೋದಿಲ್ಲ.
ಹಾಂ ಹೌದು ಹೌದು.
ಅವತ್ತೇನು ಕಾರ್ ಏನು ಬೇಕಲ್ಲ, ಟೂ ವೀಲರ್ ಆದ್ರೂ ಬಂದು ಮಾಡ್ಕೊಡ್ತೀವಿ ಅನ್ನೋ ಧೈರ್ಯ ಇದೆ.
ಓಕೆ ವೀಕ್ಷಕರು ನೋಡಿ, ಸರ್ವಿಸ್ ಬಗ್ಗೆ ಅದೇನು ದೊಡ್ಡ ವಿಚಾರ ಇರಲ್ಲ. ಬೇಕು ಅಂದರೆ ನೀವೇ ಸರ್ವಿಸ್ ಮಾಡ್ಕೋಬೋದು. ಒಂದು ಏನೋ ಹಬ್ಬಬ್ಬ ಅಂದರೆ ದಾರ ಮಾತ್ರ ಕಟ್ಟಾಗುತ್ತಲ್ವ ಸರ್ ಅದರಲ್ಲಿ?
ದಾರ ಅಷ್ಟೇ ಸರ್, ಇನ್ನೇನಿಲ್ಲ.
ಓಕೆ.
ಸುತ್ಕೊಳತ್ತೆ ದಾರ ಇದಾಗತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ.
ಹ್ಞೂ
ಮಕ್ಕಳು ದಾರ ಗೀರ ಎಳೆದ್ರೆ ಸುತ್ಕೋಬೋದು.
ಹ್ಞೂ ಹ್ಞೂ
ನಾವೇ ಬಂದು ಮಾಡ್ಕೊಡ್ತೀವಿ. ಇಲ್ಲ ನಮ್ಮ ಮೂರು ಗಾಡಿ ಇದೆ, ನಮ್ಮಲ್ಲಿ ಯಾರು ಒಬ್ರು ಬಂದು ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಅಂದರೆ ಯಾವ ಥರ ಯೂಸ್ ಮಾಡ್ಬೋದು ಸರ್? ಅಂದರೆ ಇದು ಹೇಳಿ, ಓಪನ್ನು ಕ್ಲೋಸಿಂಗ್ ಇರುತ್ತೆ ಆರಾಮಾಗಿ.
ಓಪನ್ ಇದೆ, ಕ್ಲೋಸಿಂಗು ಇದೆ ಸರ್, ಎರಡು ಇರುತ್ತೆ. ಹೌದು ಸರ್, ನಿಮ್ಮದು ವಿಡಿಯೋದಲ್ಲಿದೆ.
ಓಕೆ, ಹಾಂ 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 ಓಕೆ. ವೀಕ್ಷಕರೇ ನೋಡೋಣ, ಈಗ ವಿಡಿಯೋ ಕಳಿಸಿ ಸರ್, ನೋಡೋಣ. ನಮ್ಮ ವೀಕ್ಷಕರೇ ತೋರ್ಸೋಕೆ ಇಷ್ಟಪಡ್ತೀನಿ. ಯಾಕಂದರೆ ಮನೆಗೆ ಹೋಗಿ ನಾವು ಶೂಟ್ ಮಾಡೋಕ್ಕಾಗಲ್ಲ. ಇವರು ಬೇರೆ ಕಡೆ ಎಲ್ಲೋ ಎಲ್ಲಿ ಹೋಗ್ತಿದ್ದಾರೆ ಸರ್ ಈಗ? ತುಮಕೂರು ಅಲ್ವಾ?
Tumakuru ಹೌದು
ತುಮಕೂರು ಹೋಗ್ತಿದಾರಂತೆ. ಸೊ ಹಾಗಾಗಿ ನಾವು ತುಮಕೂರು ಹೋಗೋಕ್ಕಾಗಲ್ಲ. ಸೊ ಆ ವಿಡಿಯೋನ ಕಳಿಸಿ ಸರ್, ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ ಸರ್.
ಸರಿ,
ಓಕೆ, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರೆ ನಮ್ಮ ಔರಾ ಟಿವಿಗೆ. Thank you sir.
thank you
Sir, ಈಗ ಡ್ಯಾಮೇಜ್ ಇನ್ ಕೇಸ್ ಡ್ಯಾಮೇಜ್ ಏನಾದರೂ ಆಯಿತು ಅಂದರೆ ಸೊ ಎಲ್ಲಿ ನಿಮ್ಮ ಆಫೀಸ್ಗಳು ಎಲ್ಲೆಲ್ಲಿ ಬರುತ್ತೆ ಅಂತ?
sir. Kamakshi ಪಾಳ್ಯದಲ್ಲಿದೆ, ಬೆಂಗಳೂರು ಕಾಮಾಕ್ಷಿ ಪಾಳ್ಯ ಒಂದು, Tumakuru Kyathsandra ಹತ್ರ ಇದೆ.
Kamakshipalya Bengaluru, okay.
ಎರಡು ಎರಡು ಜಾಗದಲ್ಲೂ ಗೋಡನ್ ಇದೆ.
Tumakuru Kyathsandra, okay.
ನೀವು ಎಲ್ಲೇ ಫೋನ್ ಮಾಡಿದ್ರು ನಾವು ಟೂ ಒಂದು ಒನ್ ಡೇ ಇಲ್ಲ ಟೂ ಡೇಸ್ ಬಂದು ಮಾಡ್ಕೊಡ್ತೀವಿ ಸರ್,
One day two ಡೇಸಲ್ಲಿ ನಿಮಗೆ ಸರ್ವಿಸ್ ಕೊಡ್ತಾರೆ.
ಸರ್ವಿಸ್ ಕೊಡ್ತೀವಿ.
ಓಕೆ, ಬಿಲೀವ್ ಮಾಡಿ, ನಿಜವಾಗ್ಲೂ ಇದೊಂದು ವರ್ತ್ಫುಲ್ ಅಂತಲೇ ಹೇಳ್ಬೋದು ವಿಡಿಯೋ ನಾವು ನೋಡಿ. ಏನಕ್ಕೆ ಅಂದರೆ ನಿಮಗೆ ಇನ್ನು ಬ ಚಳಿಗಾಲನೂ ಕೂಡ, ಚಳಿಗಾಲಕ್ಕೂ ಅವಾಯ್ಡ್ ಆಗುತ್ತಲ್ಲ ಸರ್ ಇದು?
ಆಗುತ್ತೆ ಸರ್.
Okay, super. ಕಾರಿಡಾರಲ್ಲೂ ಕಾರಿಡಾರಲ್ಲೂ ಹಾಕೋಬೋದು, ವಿಂಡೋಸ್ಗಳಿಗೆ ಹಾಕೋಬೋದು, ಕಾರ್ ಪಾರ್ಕಿಂಗ್ ಕೂಡ ಹಾಕ್ಬೋದು, ಸೇಫ್ಟಿಯಾಗಿರುತ್ತೆ ಅಂತ.
ಕಾರ್ ಪಾರ್ಕಿಂಗ್ ಹಾಕ್ಬೋದು, ಸೇಫ್ಟಿ ಆಗಿರುತ್ತೆ.
Okay, super sir, thank you sir. ನಮ್ಮ ಔರಾ ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you very much sir. ಒಳ್ಳೇದಾಗಲಿ ನಿಮಗೆ.
ಆಯ್ತು, thanks.